ಹಂಗಲ್ಲ ಸರ್, ಅಲ್ಲಿ ಮಿಡ್ಲಲ್ಲಿ ಬಂದ್ರೆ
ದೋಸ್ತ್, ನೀನೇನ್ ದೋಸ್ತ್ ಅಲ್ವಾ? ನೀನನ್ನ ವೈರಿ ಮಾಡ್ಕೊಳಕ್ ನೀನ್ ಹೊರಟ್ರೆ ನಿನ್ನ ಹಣೆ ಬರ.
ಹಾಂ.
ನನ್ನ ಹತ್ರ ಒಬ್ರು ಸೇರಿದ್ರೆ
ಸರ್, ಅಲ್ಲ ಸರ್, ಇಲ್ಲಿ ಹೋಗಲ್ಲ, ಹಂಗೆ ಬರ್ಬೇಕು ಸರ್. ಸ್ಟ್ಯಾಂಡ್ ಅಡ್ಡ ಇದೆ ಇಲ್ಲೆಲ್ಲ.
ಹಿಂದಕ್ಕೆ ಹಾಕೊಳ್ರಿ ನೀವು ಹಂಗೆ.
ಅಲ್ಲ.
ಏ ಬಾಪ, ನೀವು ಸ್ವಲ್ಪ ಸ್ಟ್ಯಾಂಡ್ ಐತೆ, ಹಿಂದಕ್ಕೆ ಹಾಕೋ. ಬರ್ರಿ.
ಸರ್, ಅಶೋಕ್ ಸರ್, ಅಲ್ಲೇ ಬಂದ್ಬಿಡಿ ಸರ್, ಅಲ್ಲೇ ಬಂದ್ಬಿಡಿ ಸರ್. ಸರ್, ಅಲ್ಲೇ ಬಂದ್ಬಿಡಿ ಸರ್. ಗೆಳೆಯ ಗೆಳೆಯ, ಕಟ್ ಮಾಡಿ.
ಅಲ್ಲಿ ಕುತ್ಕೊಳ್ರಿ, ನಾವ್ ಹಿಂದೆ ನಿಂತ್ಕೊಳ್ತೀವಿ.
ಬಿಡ್ರಾ ಸರ್, ಬಿಡ್ರಾ ಸರ್.
ಹಿಂದೆ ಬರ್ಬೇಕು ಫೋಟೋ. ಏ ಪ್ರಭಾ, ಹಿಂದೆ ಬರ್ಬೇಕು.
ಹಂಗಲ್ಲ ಸರ್, ಅಲ್ಲಿ ಮಿಡ್ಲಲ್ಲಿ ಬಂದ್ರೆ.
ದೋಸ್ತ್, ನೀನೇನ್ ದೋಸ್ತ್ ಅಲ್ವಾ? ನೀನನ್ನ ವೈರಿ ಮಾಡ್ಕೊಳಕ್ ನೀನ್ ಹೊರಟ್ರೆ ನಿನ್ನ ಹಣೆ ಬರ.
ಹಾಂ.
ನನ್ನ ಹತ್ರ ಒಬ್ರು ಸೇರಿದ್ರೆ
ಏ ಬತ್ತೆ ತಾಳಪ್ಪ
ಸರ್, ಅಲ್ಲ ಸರ್, ಇಲ್ಲಿ ಹೋಗಲ್ಲ, ಹಂಗೆ ಬರ್ಬೇಕು ಸರ್. ಸ್ಟ್ಯಾಂಡ್ ಅಡ್ಡ ಇದೆ ಇಲ್ಲೆಲ್ಲ.
ಹಿಂದಕ್ಕೆ ಹಾಕೊಳ್ರಿ ನೀವು ಹಂಗೆ.
ಅಲ್ಲ.
ಏ ಬಾಪ, ನೀವು ಸ್ವಲ್ಪ ಸ್ಟ್ಯಾಂಡ್ ಐತೆ, ಹಿಂದಕ್ಕೆ ಹಾಕೋ. ಬರ್ರಿ.
ಸರ್, ಅಶೋಕ್ ಸರ್, ಅಲ್ಲೇ ಬಂದ್ಬಿಡಿ ಸರ್, ಅಲ್ಲೇ ಬಂದ್ಬಿಡಿ ಸರ್. ಸರ್, ಅಲ್ಲೇ ಬಂದ್ಬಿಡಿ ಸರ್. ಗೆಳೆಯ ಗೆಳೆಯ, ಕಟ್ ಮಾಡಿ.
ಅಲ್ಲಿ ಕುತ್ಕೊಳ್ರಿ, ನಾವ್ ಹಿಂದೆ ನಿಂತ್ಕೊಳ್ತೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.